2011ರಲ್ಲಿ 360 ಜನ ಮಕ್ಕಳ ಭವಿಷ್ಯನ ಹಾಳು ಮಾಡಿದ್ಯಾರಪ್ಪ ಸಿದ್ದರಾಮಯ್ಯನವರೇ? ಅವರಿಗೆ ಅಲ್ಲಿ ಉಡುಗೊರೆ ಕೊಟ್ಟರೆ ಚೇರ್ಮನ್ ಮಾಡಿ ಬೀದಿ ಬೀದಿಲಿ ಚರ್ಚೆ ನಡೆಯೋದು. ಅಸಿಸ್ಟೆಂಟ್ ಕಮಿಷನರ್ ಪೋಸ್ಟಿಗೆ 1 ಕೋಟಿ, 1.5 ಕೋಟಿ. ಇದು ಪಾರದರ್ಶಕ ಪರಿಶುದ್ಧವಾದಂಥ ಆಡಳಿತ ತಂದರು ಇವರು. ಅದಂತೂ ಈಗ ಮೊನ್ನೆ ಅಸೆಂಬ್ಲಿಲಿ ಬೇರೆ ಏನೋ ಮತ್ತಿನ್ನೇನೋ ಬದಲಾವಣೆ ಮಾಡ್ತೀನಿ ಅಂತ ಏನೋ ಇದ್ದಿತ್ತ ಹೇಳಿದ್ರು, ಅಲ್ಲಿಗೆ ಮುಗಿದೋಯ್ತು. ನೀವು 18 ಜನನೋ 16 ಜನನೋ ಈಗ ಅಲ್ಲಿ KPSC member ಮಾಡ್ಕೊಂಡು ಪಾಪ ಅವ್ರಿಗಲ್ಲಿ ಕೂರಕ್ಕೆ ಜಾಗ ಐತೋ ಇಲ್ಲೋ ಗೊತ್ತಿಲ್ಲ. ಅಲ್ಲಿ 16 ಜನಕ್ಕೆ ರೂಮ್ಗಳು. ಆ ಸೆಲೆಕ್ಷನ್ ತಾನೇ ಎಂತೆಂಥವ್ರನ್ನ ಮಾಡ್ಕೋತೀರಿ? ಯಾವ ಕ್ರೈಟೀರಿಯಾದಲ್ಲಿ ಮಾಡ್ಕೊಂಡ್ರಿ? ಈಗ ಬದಲಾವಣೆ ಮಾಡ್ತೀರಾ? ಒಂದು ಎಕ್ಸಾಮ್ ಸರಿಯಾಗಿ ಮಾಡಲಿಲ್ಲ KPSCಲಿ. ಎಷ್ಟು ವರ್ಷ ಆಯಿತು ಅಪಾಯಿಂಟ್ಮೆಂಟ್ ಕೊಟ್ಟೀಗ? ಯಾವ ಮೀಸಲಾತಿ ಕೊಟ್ಟು ಏನು ಮಾಡ್ತೀರಪ್ಪ? ಸರ್ಕಾರದಲ್ಲಿ 2.75 ಲಕ್ಷ ಖಾಲಿ ಇಟ್ಕೊಂಡು ನೌಕರಿನ ಒಂದು ಅಪಾಯಿಂಟ್ಮೆಂಟ್ ಕೊಡದೆ, ಅದಂತದ್ದು ಕಾಂತರಾಜು ವರದಿ, ಕಾಂತರಾಜು ವರದಿ, ಕುಮಾರಸ್ವಾಮಿ ಆಕ್ಸೆಪ್ಟ್ ಮಾಡಲಿಲ್ಲ. ಎಷ್ಟು ವರ್ಷ ಆಯ್ತಪ್ಪ ಈಗ ನೀವು ಬಂದು ಅಧಿಕಾರಕ್ಕೆ? ಇನ್ನೂ ಅದೇತೋ ಚರ್ಚೆ ಮಾಡ್ತಾ ಕೂತವ್ರಂತೆ ಮಂತ್ರಿಗಳ ಹತ್ರ, ಇದು ತಗೋತಾವ್ರಂತೆ. ಇದು ಕಾಂತರಾಜು ವರದಿನೋ ಇಲ್ಲ ಜಯಪ್ರಕಾಶ್ ಶೆಟ್ಟರು ವರದಿನೋ ಇದು ಈಗ ಇಟ್ಕೊಂಡಿರೋದು ಅವ್ರ ಕೈಲಿ?